ಕಲಬುರಗಿ ಜಿಲ್ಲಾ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಕೋರಂಟಿ ಹನುಮಾನ್ ಮಂದಿರದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಕನ್ನಡ ಚಲನಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಸುಪುತ್ರರಾದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ 55ನೆಯ ಹುಟ್ಟುಹಬ್ಬದ ಅಂಗವಾಗಿ ಕಲಬುರಗಿ ಜಿಲ್ಲಾ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಅಭಿಮಾನಿ ಬಳಗದ ವತಿಯಿಂದ ಕಲಬುರಗಿ ನಗರದ ಸುಪ್ರಸಿದ್ಧ ಕೋರಂಟಿ ಹನುಮಾನ ಮಂದಿರದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಹಣ್ಣು ಹಂಪಲು ವಿತರಿಸುವ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು.
ಇವತ್ತಿನ ದಿವಸ ನಮ್ಮ ಕಲ್ಯಾಣ ನಾಡಿನ ಹೆಬ್ಬಾಗಿಲು ಕಲಬುರಗಿಯ ಈ ಪವಿತ್ರ ಕೋರಂಟಿ ಹನುಮಾನ್ ಮಂದಿರದಲ್ಲಿ ನಮ್ಮ ಅಂಬರೀಷ್ ಅವರ ನೇತೃತ್ವದಲ್ಲಿ ದಶರಥ್ ಅವರು ಮತ್ತು ಮಾನ್ಯ ಲಂಡನ್ಕರರು, ಮನೋಹರರು, ಗೋಪಾಲ್ ಅವರು ಹಾಗೂ ಎಲ್ಲ ನಮ್ಮ ಕನ್ನಡ ಪರ ಜನಪರ ಸಂಘಟನೆಗಳ ಮಿತ್ರ ಮಂಡಳಿಯವರು ಅಖಂಡ ಕರ್ನಾಟಕದ ಒಂದು ನೆಲ ಜಲ ಸಂಸ್ಕೃತಿ ನಮ್ಮ ಭಾಷೆಯ ಬಗ್ಗೆ ಅಭಿಮಾನ ಹುಟ್ಟಿಸಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರರಾದ ಶಿವರಾಜ್ ಕುಮಾರ್ ಅವರು ಸಹ ಅದೇ ದಾರಿಯ ಮೇಲೆ ಹೋಗಿ ನಮ್ಮ ಒಂದು ಸಂಸ್ಕೃತಿ ಜನರಲ್ಲಿ ಅಭಿಮಾನ ಹುಟ್ಟಿಸ್ತಾ ಇದ್ದಾರೆ. ಎಲ್ಲರೂ ನಟನಾಗ್ಬೋದು, ಎಲ್ಲರೂ ಹೀರೋ ಆಗ್ತಾರಂತಂದ್ರೆ ಎಲ್ಲ ಹೀರೋಗಳಿಗೆ ನಾವು ಏನಪ್ಪ ಅಂದ್ರೆ ಇಲ್ಲಿ ಜನ್ಮದಿನ ಮಾಡಲ್ಲ. ಯಾ ಹೀರೋ ನಮ್ಮ ಭಾಷೆದ ಬಗ್ಗೆ, ನಮ್ಮ ನೆಲ ಜಲ ಸಂಸ್ಕೃತಿ, ನಮ್ಮ ಗಡಿ ಬಗ್ಗೆ, ನಮ್ಮದೇ ಆದಂಥ ಅಸ್ತಿತ್ವದ ಬಗ್ಗೆ ಯಾರು ತಮ್ಮ ನಟನೆಯ ಮುಖಾಂತರ ನಮ್ಮ ಮುದ್ದು ಮಕ್ಕಳಿಗೆ, ಯುವಕರಿಗೆ, ನಮ್ಮ ನಾಗರಿಕರಿಗೆ, ಮಹಿಳೆಯರಿಗೆ ಒಂದು ಜಾಗೃತಿ ಉಂಟು ಮಾಡೋಂಥ ನಟನೆ ಮಾಡೋ ಮುಖಾಂತರ ಸಮಾಜದಲ್ಲಿ ಒಂದು ಶಾಂತಿ, ಸಾಮರಸ್ಯ ಮತ್ತು ಕೌಟುಂಬಿಕವಾದ ಸುವ್ಯವಸ್ಥೆ ಬಗ್ಗೆ ಏನು ಚಿತ್ರಗಳ ಮುಖಾಂತರ ಕನ್ನಡ ಒಂದು ಜಾತಿಗೆ ಏನಪ್ಪ ಅಂತಂದ್ರೆ ಅವ್ರು ಬೆಳಕು ಚೆಲ್ಯಾರ. ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಕುಟುಂಬ, ಅವ್ರ ಪರಿವಾರ, ಅದರಲ್ಲಿ ಶಿವರಾಜ್ ಕುಮಾರ್ ಅವರು ಅದೇ ದಾರಿಯಲ್ಲಿ ಹೋಗುವ ಮುಖಾಂತರ ಈ ಗಡಿ ಪ್ರದೇಶ ಬೀದರ್ ಗುಲ್ಬರ್ಗವರೆಗೂ ಸಹ ತಮ್ಮ ವ್ಯಾಪಕವಾದ ಪ್ರಚಾರ ಮೂಲಕ ನಮಗೆ ಒಂದು ಥರದ ಆನಂದ ತಂದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಒಂದು ಅಂಬರೀಷ್ ಮತ್ತು ಎಲ್ಲ ಬಳಗದವರು ಅವರ ಒಂದು ಶಿವರಾಜ್ ಕುಮಾರ್ ಅವರ 55ನೇ ಹುಟ್ಟುಹಬ್ಬ ಆಚರಣೆ ಸಂದರ್ಭದಲ್ಲಿ ನಾವು ಕೋರಂಟಿ ಹನುಮಾನ್ ದೇವರಿಗೆ ಪ್ರಾರ್ಥನೆ ಮಾಡ್ತೀವಿ. ಅವ್ರಿಗೆ ಹೆಚ್ಚಿನ ಆಯುಷ್ಯ ಕೊಟ್ಟು ನಮ್ಮ ನಾಡಿನ ನೆಲ ಜಲ ಸಂಸ್ಕೃತಿ ಬಗ್ಗೆ ಇನ್ನೂ ಹೆಚ್ಚಿನವಾಗಿ ದುಡಿಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ಆ ಪರಮಾತ್ಮರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ಕಲಬುರಗಿ ಜಿಲ್ಲೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘ ವತಿಯಿಂದ ಇವತ್ತಿನ ದಿನ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ 55ನೇ ಹುಟ್ಟುಹಬ್ಬ ಅಂಗವಾಗಿ ಕೊರಂಟಿ ದೇವಸ್ಥಾನದಲ್ಲಿ ಪೂಜೆ ಹಾಗೂ ಅನ್ನ ಹಂಪಲಿ ವಿತರಣೆ ಮಾಡಿದ್ದೇವೆ. ಅವರು 55ನೇ ಹುಟ್ಟುಹಬ್ಬ ಅವರು ನಗ್ತಾ ನಗ್ತಾ ಬಾಳ್ಲೆಂದು ಶುಭ ಕೋರಿದ್ದೇವೆ.
ಇವತ್ತಿನ ದಿನ ಅಂಬರೀಶ್ ಶಾಬಾದ್ಕರ್ ಅವರು ಶಿವರಾಜ್ ಕುಮಾರ್ ಅವರ 55ನೆಯ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ. ಎಲ್ಲ ಭಾಗದ ಹೈದರಾಬಾದ್ ಕರ್ನಾಟಕದಾಗ ಪ್ರತಿಯೊಬ್ಬರಿಗೂ ಯಂಗ್ ಹುಡುಗರಿಗೆ ಅವರೊಂದು ಮಾದರಿಯಾಗಿದ್ದಾರೆ. ಸೊ ಆ ಒಂದು ದೃಷ್ಟಿಯಿಂದ ಅವ್ರದ್ದು ಒಂದು ಅಭಿಮಾನಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅಂಬರೀಶ್ ಶಾಬಾದ್ ಅವರು ಇವತ್ತಿನ ದಿನ ನಮ್ಮ ಗುಲ್ಬರ್ಗದ ಕೋರಂಟಿ ಹನುಮಂತ ದೇವ್ರ ಗುಡಿಯೊಳಗೆ ಅವ್ರ ಜನ್ಮದಿನವನ್ನು ಆಚರಿಸುತ್ತಾ ಎಲ್ರಿಗೂ ಎಲ್ಲ ಬಂದಿರತಕ್ಕಂಥ ಭಕ್ತಾದಿಗಳಿಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಪರವಾಗಿ ಹಣ್ಣು ಹಂಪಲು ಕೊಟ್ಟು ಇವತ್ತು ಅವರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸೊ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳು ಶಿವರಾಜ್ ಕುಮಾರ್ ಅವರ ಅಭಿಮಾನಿ ಅಂತ ಬರೀ ಹೇಳ್ಕೊಳ್ಳೋದಲ್ಲ, ಶಿವರಾಜ್ ಕುಮಾರ್ ಅವ್ರ ಥರ ಅವ್ರು ಏನು ಮಾಡ್ತಾ ಇದ್ದಾರ ಸಮಾಜಕ್ಕಾಗಲಿ ಅಥವಾ ಹೆಂಗೆ ಯೂತ್ ಜನ್ರೇಷನ್ಗಾಗಲಿ ಅದು ಎಲ್ಲ ಅವರು ಕೂಡ ಅಡಾಪ್ಟ್ ಮಾಡಿಕೊಂಡು ಅದೇ ದಾರಿಯಲ್ಲಿ ನಡೆದು ಅವ್ರು ಹೆಂಗೆ ಬ್ಯಾಂಗ್ಳೂರ್ದಿಂದ ಇವತ್ತು ಗುಲ್ಬರ್ಗ ಬೀದರ್ವರೆಗೂ ತಮ್ಮ ಪ್ರಚಾರ ಮಾಡ್ಕೊಂಡಿದಾರ, ಹಾಗೆ ಎಲ್ರಿಗೂ ಸಮಾಜಕ್ಕೂ ರಾಜ್ಯಕ್ಕೂ ರಾಷ್ಟ್ರಕ್ಕೂ ಒಂದು ಸಹಾಯ ಆಗೋ ರೀತಿಯಿಂದ ಅವ್ರ ಅಭಿಮಾನಿ ಸಂಘ ನಡ್ಕೊಳ್ತದೆ ಅಂತ ತಿಳ್ಕೊಂಡು ಆಶಿಸುತ್ತಾರೆ. ಮತ್ತೊಮ್ಮೆ ಗುಲ್ಬರ್ಗದ ವತಿಯಿಂದ ಕೋರಂಟಿ ಹನುಮಂತ ದೇವ್ರ ಗುಡಿಯಲ್ಲಿ ಶಿವರಾಜ್ ಕುಮಾರ್ ಅವರಿಗೆ 55ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಕಲಬುರಗಿ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಆಬಾದ್ಕರ್, ದಶರಥ್ ಧುಮ್ಮನ್ಸೂರ್, ಮನೋಹರ್ ಬೀರ್ನೂರ್, ಗೋಪಾಲ್ ನಾಟಿಕರ್ ಹಾಗೂ ಲಕ್ಷ್ಮಣ್ ದಸ್ತಿ ಸೇರಿದಂತೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ನೂರಾರು ಜನ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.